Welcome to Lakshmiedupedia. ಮೊದಲನೇ ಸಾರಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋದಲ್ಲಿ ಕಡಿಮೆ ವೆಚ್ಚದಲ್ಲಿ ಎಂ ಬಿ ಬಿ ಎಸ್ ಅನ್ನು ಪೂರ್ಣಗೊಳಿಸುವ ವೈದ್ಯಕೀಯ ಕಾಲೇಜಿನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದೇನೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಬನ್ನಿ, ಆ ಕಾಲೇಜ್ ಯಾವುದು ಅಂತ ನೋಡೋಣ. ಭಾರತದಲ್ಲಿ ಸಾಮಾನ್ಯವಾಗಿ ಎಂ ಬಿ ಬಿ ಎಸ್ ಕೋರ್ಸ್ನ ಒಟ್ಟು ವೆಚ್ಚವು ಇಪ್ಪತ್ತು ಲಕ್ಷದಿಂದ ಒಂದು ಕೋಟಿ ರೂಪಾಯಿಗಳವರೆಗೆ ಇರುತ್ತದೆ. ಆದರೆ ಉಳಿದಿರುವ ವಿದ್ಯಾರ್ಥಿಗಳು ದೆಹಲಿಯ ಮೌಲಾನಾ ಆಜಾದ್ ವೈದ್ಯಕೀಯ ಕಾಲೇಜಿನಿಂದ ಬಹಳ ಕಡಿಮೆ ಶುಲ್ಕದಲ್ಲಿ ಎಂ ಬಿ ಬಿ ಎಸ್ ಪೂರ್ಣಗೊಳಿಸಬಹುದು. ಇಲ್ಲಿ ಎಂ ಬಿ ಬಿ ಎಸ್ನ ಒಟ್ಟು ಶುಲ್ಕ ಹದಿಮೂರು ಸಾವಿರದ ಐನೂರು ರು. ಇದರಲ್ಲಿ ಬೋಧನೆ, ಗ್ರಂಥಾಲಯ ಶುಲ್ಕ ಇತ್ಯಾದಿ ಸೇರಿವೆ. ಎಂ ಬಿ ಬಿ ಎಸ್ನ ಒಟ್ಟು ಸೀಟುಗಳಲ್ಲಿ ಆರು ಸೀಟುಗಳು ಭಾರತ ಸರ್ಕಾರದ ಅಭ್ಯರ್ಥಿಗಳಿಗೆ ಮೀಸಲಾಗಿದೆ. ಕ್ಯಾಂಪಸ್ ಒಟ್ಟು ನೂರ ಇಪ್ಪತ್ತೆರಡು ಎಕರೆ ಹರಡಿದೆ. ಮೌಲಾನಾ ಆಜಾದ್ ವೈದ್ಯಕೀಯ ಕಾಲೇಜಿನ ಅಧಿಕೃತ ವೆಬ್ಸೈಟ್ ಪ್ರಕಾರ ಎಂ ಬಿ ಬಿ ಎಸ್ಗೆ ಒಟ್ಟು ಇನ್ನೂರ ಐವತ್ತು ಸೀಟುಗಳಿವೆ. ವೈದ್ಯಕೀಯ ಪದವಿಯ ಜೊತೆಗೆ ಇತರ ಅನೇಕ ವೈದ್ಯಕೀಯ ಕೋರ್ಸುಗಳನ್ನು ಸಹ ಇಲ್ಲಿ ನಡೆಸಲಾಗುತ್ತದೆ. ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಸಭಾಂಗಣ, ಡಿಜಿಟಲ್ ತರಗತಿ ಕೊಠಡಿಗಳು, ವಿವಿಧ ಆಧುನಿಕ ಪ್ರಯೋಗಾಲಯಗಳು ಸೇರಿದಂತೆ ಹಲವು ಸೌಲಭ್ಯಗಳಿವೆ. ವೈದ್ಯಕೀಯ ಯು ಜಿ ಕೋರ್ಸ್ಗಳಿಗಾಗಿ ಒಟ್ಟು ಏಳು ಹಾಸ್ಟೆಲ್ಗಳಿವೆ. ಅವು ಇಪ್ಪತ್ನಾಲ್ಕು ಗಂಟೆಗಳ ವೈಫೈ ಸೌಲಭ್ಯವನ್ನು ಹೊಂದಿದೆ. ಇಲ್ಲಿ ಎಂ ಬಿ ಬಿ ಎಸ್ ಕೋರ್ಸ್ಗೆ ಒಟ್ಟು ಶುಲ್ಕ ಸುಮಾರು ಹದಿಮೂರು ಸಾವಿರದ ಐನೂರು ರು. ಕಾಲೇಜಿನ ಅಧಿಕೃತ ವೆಬ್ಸೈಟ್ ಪ್ರಕಾರ ವಾರ್ಷಿಕ ಬೋಧನಾ ಶುಲ್ಕ ಇನ್ನೂರ ನಲವತ್ತು ರು, ಗ್ರಂಥಾಲಯ ಶುಲ್ಕ ನೂರು ರು, ವಾರ್ಷಿಕ ಪ್ರಯೋಗಾಲಯ ಶುಲ್ಕ ಹತ್ತು ರು. ದೆಹಲಿ ವಿಶ್ವವಿದ್ಯಾಲಯವು ನಿಗದಿಪಡಿಸಿದ ವಿಶ್ವವಿದ್ಯಾಲಯ ಶುಲ್ಕ ಮುನ್ನೂರು ರು, ಭದ್ರತಾ ಶುಲ್ಕ ಎರಡು ಸಾವಿರ ರು. ಇದನ್ನು ಕೋರ್ಸ್ ಮುಗಿದ ನಂತರ ಮರುಪಾವತಿಸಲಾಗುತ್ತದೆ. ವೈದ್ಯಕೀಯ ಪರಿಷ ಪರೀಕ್ಷಾ ಶುಲ್ಕ ಇಪ್ಪತ್ತೈದು ರು. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಸ್ಥಾಪನೆಯಾದ ಮೌಲಾನಾ ಆಜಾದ್ ವೈದ್ಯಕೀಯ ಕಾಲೇಜು. ಈ ವೈದ್ಯಕೀಯ ಕಾಲೇಜನ್ನು ಇದನ್ನು ದೆಹಲಿ ಸರ್ಕಾರ ಸ್ಥಾಪಿಸಿತು. ಮೌಲಾನಾ ಆಜಾದ್ ವೈದ್ಯಕೀಯ ಕಾಲೇಜು ದೆಹಲಿ ವಿಶ್ವವಿದ್ಯಾಲಯಕ್ಕೆ ಸಂಯೋಜಿತವಾಗಿದೆ. ದೇಶದ ಮೊದಲ ಶಿಕ್ಷಣ ಸಚಿವರಾದ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರ ಹೆಸರನ್ನು ಇದಕ್ಕೆ ಇಡಲಾಗಿದೆ. ಆಯ್ಕೆ ಪ್ರಕ್ರಿಯೆಯು ನೀಟ್ ಪರೀಕ್ಷೆಯ ಮುಖಾಂತರ ಆಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.